ಸಮಾಜವಾದಿ ಪಕ್ಷವು ಅಯೋಧ್ಯೆ ನಗರವನ್ನು ಅನೇಕ ವರ್ಷಗಳಿಂದ ಕತ್ತಲೆಯಲ್ಲಿ ಇರಿಸಿದೆ. ರಾಮ ಮಂದಿರ ಚಳವಳಿಯ ಸಮಯದಲ್ಲಿ ಕರಸೇವಕರ ಮೇಲೆ ಗುಂಡು ಹಾರಿಸಿದವರು ಕಳೆದ ವರ್ಷ ದೇವಾಲಯದ ಭವ್ಯ ಉದ್ಘಾಟನಾ ಸಮಾರಂಭಕ್ಕೆ ಹಾಜರಾಗಲಿಲ್ಲ. ಅವರ ಅವರು ಭಕ್ತರ ಮೇಲೆ ಗುಂಡು ಹಾರಿಸಿದ್ರು, ನಾವು ದೀಪ ಹಚ್ಚುತ್ತೇವೆ ಅಂತ ವಿರೋಧ ಪಕ್ಷಗಳನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಟೀಕಿಸಿದರು. ಅವರು ಭಗವಾನ್ ರಾಮನ ಪುನರಾಗಮ ಪುನರಾಗಮನವನ್ನು ಗುರುತಿಸಲು ಅಯೋಧ್ಯೆಯಲ್ಲಿ ದೀಪಾವಳಿ ಆಚರಣೆ ವೇಳೆ ಮಾತನಾಡಿದರು. ಅಖಿಲೇಶ್ ಯಾದವ್ ಅವರ ಪಕ್ಷದ ಮೇಲೆ ತೀವ್ರ ವಾಗ್ದಾಳಿ ನಡೆಸಿದಂಥ ಯೋಗಿ ಸಮಾಜವಾದಿ ಪಕ್ಷವು ನಗರವನ್ನ ವರ್ಷಗಳಿಂದ ಕತ್ತಲೆಯಲ್ಲಿ ಇರಿಸಿದೆ ಅಂತ ಹೇಳಿದರು. ಗುಂಡು ಹಾರಿಸಿದವರು ರಾಮ ಮಂದಿರದ ಉದ್ಘಾಟನೆಗೆ ಬರಲಿಲ್ಲ. ರಾಮ ಮಂದಿರ ಚಳವಳಿಯ ಸಂದರ್ಭದಲ್ಲಿ ದೇವಾಲಯ ನಿರ್ಮಾಣವಾಗದಂತೆ ತಡೆಯಲು ವಕೀಲರನ್ನ ನಿಯೋಜಿಸಲಾಗಿತ್ತು. ನಾವು ದೀಪಗಳನ್ನು ಬೆಳಗಿಸುವಾಗ ಅವರು ಗುಂಡುಗಳನ್ನು ಹಾರಿಸಿದರು ಎಂದರು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಬಾಬ್ರಿ ಮಸೀದಿ ಅಂದರೆ ಈಗ ಶ್ರೀರಾಮ ಜನ್ಮಭೂಮಿ ದೇವಾಲಯ ಇರುವ ಸ್ಥಳದ ಕಡೆಗೆ ಮೆರವಣಿಗೆ ನಡೆಸುತ್ತಿದ್ದ ಕರಸೇವಕರ ಮೇಲೆ ಗುಂಡು ಹಾರಿಸಲು ಪೊಲೀಸರಿಗೆ ಆದೇಶಿಸಿದ್ದಕ್ಕಾಗಿ ಅಖಿಲೇಶ್ ಅವರ ತಂದೆ ಆಗಿನ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್ ಅವರನ್ನು ಉಲ್ಲೇಖಿಸಿ ಮಾತನಾಡಿದ ಆದಿತ್ ಯೋಗಿ ಆದಿತ್ಯನಾಥ್ ಅವರು, ಪ್ರತಿ ದೀಪವು ಸತ್ಯಕ್ಕೆ ಅಡ್ಡಿಯಾಗಬಹುದು, ಆದರೆ ಸೋಲಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಇಂದು ನಮಗೆ ನೆನಪಿಸುತ್ತದೆ, ಸತ್ಯವು ಗೆಲ್ಲುವುದು ಸತ್ಯದ ಭಾಗ್ಯ ಮತ್ತು ಆ ವಿಜಯದ ಭಾಗ್ಯದೊಂದಿಗೆ ಸನಾತನ ಧರ್ಮವು ಐದುನೂರು ವರ್ಷಗಳಿಂದ ನಿರಂತರವಾಗಿ ಹೋರಾಡುತ್ತಿದೆ. ಆ ಹೋರಾಟಗಳ ಪರಿಣಾಮವಾಗಿ ಅಯೋಧ್ಯೆಯಲ್ಲಿ ಭವ್ಯವಾದ ಮತ್ತು ದೈವಿಕ ದೇವಾಲಯ ನಿರ್ಮಿಸಲಾಗಿದೆ ಅಂತ ತಿಳಿಸಿದ್ದಾರೆ.